ಸಂದರ್ಭದಲ್ಲಿ ಲಿಂಗಾಯತ ಪಂಚಮಸಾಲಿಗಳ ಮೇಲೆ ಮರಣಾಂತಿಕ ಹಲ್ಲೆ ಮಾಡಿರ್ತಕ್ಕಂತಹ ರಾಜ್ಯ ಸರ್ಕಾರ ಕೂಡಲೇ ಕ್ಷಮಾಪಣೆ ಕೇಳಬೇಕು. ನಮ್ಮ ಸಮಾಜಕ್ಕೆ ಮೀಸಲಾತಿಯನ್ನು ಕೊಡಲಿಕ್ಕೆ ಸಾಧ್ಯವಿಲ್ಲ ಅಂತೇಳಿ ನಂಬಿಕೆಗೆ ದ್ರೋಹ ಬಗೆಯುತ್ತಂಥ ರಾಜ್ಯ ಸರ್ಕಾರದ ನೀತಿಯನ್ನು ಖಂಡಿಸಿ ಕಳೆದ ಹದಿನಾರನೇ ತಾರೀಕಿನ ನಿರಂತರವಾಗಿರ್ತಕ್ಕಂಥ ಸತ್ಯಾಗ್ರಹವನ್ನು ಬೆಳಗಾವಿಯಲ್ಲಿ ಮಾಡಿದ್ವಿ. ಆದರೆ ರಾಜ್ಯ ಸರ್ಕಾರದ ಯಾವ ಪ್ರತಿನಿಧಿಗಳು ಸಹ ಈ ಬಗ್ಗೆ ಗಮನ ಹರಿಸಲಿಲ್ಲ, ಈ ಬಗ್ಗೆ ಯಾವುದೇ ಕ್ರಮಗಳನ್ನು ಕೈಗೊಳ್ಳಿಲ್ಲ. ಹಾಗಾಗಿ ನಿನ್ನೆ ದಿವಸ ಬೆಳಗಾವಿಯಲ್ಲಿ ನಮ್ಮ ಧರಣಿ ಸತ್ಯಾಗ್ರಹಕ್ಕೆ ಅಲ್ಪ ವಿರಾಮ ನೀಡಿ ತಾತ್ಕಾಲಿಕವಾಗಿ ಧರಣಿ ಸತ್ಯಾಗ್ರಹವನ್ನು ಮುಂದಾಕಿ ನಾಳೆ ಡಿಸೆಂಬರ್ ಇಪ್ಪತ್ತ್ಮೂರನೇ ತಾರೀಕಿಂದ ಮಾರಣಾಂತಿಕವಾದಂಥ ಏನು ಕರ್ನಾಟಕ ಸರ್ಕಾರದ ಮಾನ್ಯ ಮುಖ್ಯಮಂತ್ರಿಗಳ ಕುಮ್ಮಕ್ಕಿನಿಂದ ಮಾರಣಾಂತಿಕವಾದಂಥ ಹಲ್ಲೆಗೆ ಒಳಪಟ್ಟಂಥ ಇಡೀ ರಾಜ್ಯದಲ್ಲಿರ್ತಕ್ಕಂಥ ಎಲ್ಲ ಪಂಚಮಸಾಲಿಗಳು, ಮಲೆಗೌಡರು, ದೀಕ್ಷೆ ಲಿಂಗಾಯತರು, ಗೌಡ ಲಿಂಗಾಯತರ ಮನೆಗಳಿಗೆ ಹೋಗ್ಬಿಟ್ಟು ಆತ್ಮಸ್ಥೈರ್ಯ ತುಂಬುಕ್ಕಾಗಿ ಮನೆ ಮನೆಗೆ ಭೇಟಿ ಅನ್ನುವಂಥ ಹೋರಾಟವನ್ನು ಶುರು ಮಾಡ್ತಿದ್ದೀನಿ.
ಯಾವಾಗ ಇನ್ನೊಂದ್ಸಲ ಡೇಟ್?
ಡಿಸೆಂಬರ್ ಇಪ್ಪತ್ತ್ಮೂರನೇ ತಾರೀಕು ಬೆಳಗಾವಿಯಿಂದ ಶುರು ಮಾಡ್ತೀನಿ.
ನಾಳೆ ಒಂದು ಮೀಟಿಂಗ್ ಕರೆದ
ಯಾರು?
ಸಿ ಎಂ ಏನೋ ಎಲ್ಲ ಪಂಚಮಶಾಲಿ ಪ್ರತಿನಿಧಿಗಳು ಅದನ್ನು ನೋಡ್ಕೊಂಡು ಮಾಡ್ತೀರೋ ಅಥವಾ ಏನು ಅದು?
ಇಲ್ಲ ಇಲ್ಲ, ನಾವೊಂದು ಫಿಕ್ಸ್ ಮಾಡಿ ಅವ್ರೇನು ಮುಖ್ಯಮಂತ್ರಿಗಳೇ ನಮ್ಮನ್ನೇನು ಕರೆದಿಲ್ಲ, ಅವ್ರು ಯಾರು ಕರೆದಾರೋ ಗೊತ್ತಿಲ್ಲ, ಅದು ಅವರೇ ಬಿಟ್ಟಿರ್ತಕ್ಕಂಥ.
ಇಪ್ಪತ್ಮೂರರಿಂದ ಸ್ವಾಮೀಜಿ ಎಲ್ಲ ಮನೆಗೆ ಇಪ್ಪತ್ಮೂರನೇ ತಾರೀಕಿಂದ ಹೋಗ್ತೀವಿ.
ಡಿಸೆಂಬರ್ ಇಪ್ಪತ್ತ್ಮೂರು ನಿನ್ನೆ ದಿವಸ ಧರಣಿ ಅಂದರೆ ಸರ್ಕಾರದಿಂದ ಯಾವುದೇ ಸ್ಪಂದನೆ ಸಿಗಲಿಲ್ಲ. ನಾವೇನು ಮುಖ್ಯಮಂತ್ರಿಗಳು ಲಿಂಗಾಯತ ಕ್ಷಮೆ ಕೇಳಬೇಕು, ಮಾರಣಾಂತಿಕ ಹಲ್ಲೆ ಒಳಪಟ್ಟಂತಹ ಆ ಒಂದು ಜನರಾಗಿ ಯಾರು ಕಾರಣಕರ್ತರಾಗಿದ್ದಾರೆ ಆ ಪೊಲೀಸರನ್ನ ಸಸ್ಪೆಂಡ್ ಮಾಡಬೇಕು ಮತ್ತು ನಮ್ಮ ಸಮಾಜದ ಏನು ಮುಗ್ಧ ಜನರ ಮೇಲೆ ಎಫ್ ಐ ಆರ್ ದಾಖಲೆ ಮಾಡಿದ್ದಾರೆ ಅದನ್ನು ವಿತ್ಡ್ರಾ ಮಾಡ್ಕೊಳ್ಬೇಕು ಅಂತೇಳಿ ನಾಲ್ಕು ಹಕ್ಕೊತ್ತಾಯ ಹಿಡ್ಕೊಂಡು ನಾವು ಸತ್ಯಾಗ್ರಹ ಶುರು ಮಾಡಿದ್ವಿ. ಆದರೆ ಯಾವೊಬ್ಬ ಸರ್ಕಾರದ ಪ್ರತಿನಿಧಿಯಾಗಿ ಬಂದು ನಮ್ಮ ನ್ಯಾಯಯುತವಾದಂಥ ಹಕ್ಕುಗಳ ಬಗ್ಗೆ ಗಮನ ಕೊಡಲಿಲ್ಲ. ಅದಕ್ಕೋಸ್ಕರವಾಗಿ ನಿನ್ನೆ ವಿಧಾನಸೌಧದ ಅಧಿವೇಶನ ಮುಗಿದ ಕಾರಣಕ್ಕೋಸ್ಕರವಾಗಿಯೇ ಇನ್ನು ನಮ್ಮ ಜನರು ಏನು ಕಷ್ಟದಲ್ಲಿದ್ದಾರೆ, ಈಗ ಯಾರಿಗೆ ಕೈಕಾಲು ಮುರಿದಿದೆ, ಯಾರಿಗೆ ತಲೆ ಒಡೆದಿದೆ, ಯಾರಿಗೆ ಹೃದಯಕ್ಕೆ ಒಳ ಪೆಟ್ಟು ಬೀಳೋ ಹಾಗೆ ಆ ಸಿವಿಲ್ ಡ್ರೆಸ್ ಮೇಲೇ ಏನು ಹಿರಿಯ ಪೊಲೀಸ್ ಅಧಿಕಾರಿಗಳು ಹಲ್ಲೆ ಮಾಡಿದ್ದಾರೆ. ಜೊತೆಗೆ ಕರ್ನಾಟಕದ ಇತಿಹಾಸದಲ್ಲಿ ಲಿಂಗಾಯತರ ಮೇಲೆ ಮೊದಲ ಬಾರಿಗೆ ಹಲ್ಲೆ ಮಾಡಿರ್ತಕ್ಕಂಥ ಕುಖ್ಯಾತಿಗೆ ಈ ಸರ್ಕಾರ ಒಳಪಟ್ಟಿದೆ. ನಮ್ಮ ಸಮುದಾಯದ ಮೇಲೆ ಇದುವರೆಗೆ ಯಾವ ಸರ್ಕಾರಗಳು ಹಲ್ಲೆ ಮಾಡಿದ್ದಿಲ್ಲ. ನಮ್ಮ ರಾಜ್ಯದ ಮುಖ್ಯ ಲಿಂಗಾಯತರ ಮುಖ್ಯಮಂತ್ರಿಗಳು ಯಾವ ಜನಾಂಗದ ಮೇಲೂ ಸಹ ಹಲ್ಲೆ ಮಾಡಿದ್ದಿಲ್ಲ. ಆದರೆ ಇವತ್ತು ಕರ್ನಾಟಕ ಸರ್ಕಾರದ ಮಾನ್ಯ ಮುಖ್ಯಮಂತ್ರಿಗಳ ಕುಮ್ಮಕ್ಕಿನಿಂದ ಪೊಲೀಸ್ ಅಧಿಕಾರಿಗಳು ಅಮಾನುಷವಾಗಿ ತಮ್ಮ ಪೊಲೀಸ್ ಇಲಾಖೆಯ ಕಾನ್ ಪೊಲೀ ಪೊಲೀಸ್ ಇಲಾಖೆಯ ಕಾನೂನುಗಳನ್ನು ಮೀರಿ ಇವತ್ತು ನಮ್ಮ ಜನರ ಮೇಲೆ ಮಾರಣಾಂತಿಕ ಹಲ್ಲೆ ಮಾಡಿದ್ದಾರೆ. ನಾವು ಈ ಬಗ್ಗೆ ಕ್ರಮ ಕೈಗೊಳ್ಳಕ್ಕೆ ಈಗಾಗಲೇ ಪ್ಲ್ಯಾನ್ ಮಾಡಿದ್ದೀವಿ. ಇನ್ನು ಕೆಲವೇ ನಿಮಿಷಗಳು ಅದನ್ನು ಸಹ ಪ್ರಕಟಗೊಳಿಸ್ತೀನಿ. ಆ ಕಾರಣಕ್ಕೋಸ್ಕರವಾಗಿಯೇ ಏನು ಇಪ್ಪ ಇಪ್ಪತ್ತ್ಮೂರನೇ ತಾರೀಕಿನಿಂದ ರಾಜ್ಯಾದ್ಯಂತ ಯಾವ ಹಳ್ಳಿಯಲ್ಲಿ ನಮ್ಮ ಜನರಿಗೆ ಮಾರಣಾಂತಿಕ ಹಲ್ಲೆ ಒಳಪಟ್ಟಿದ್ದಾರೋ, ಯಾರು ಗಾಯಗೊಂಡಿದ್ದಾರೋ, ಯಾರು ಕೈಕಾಲು ಮುರ್ಕೊಂಡಿದ್ದಾರೋ ಅವ್ರ ಮನೆ ಮನೆಗೆ ಭೇಟಿ, ಆತ್ಮಸ್ಥೈರ್ಯಕ್ಕಾಗಿ ಆತ್ಮಸ್ಥೈರ್ಯಕ್ಕಾಗಿ ಮನೆ ಮನೆಗೆ ಭೇಟಿ ಅನ್ನುವಂಥ ಒಂದು ಹೋರಾಟವನ್ನು ಶುರು ಮಾಡ್ತೀನಿ. ಮತ್ತು ಜನವರಿ ಮೊದಲನೇ ವಾರದಲ್ಲಿ ಜನವರಿ ಮೊದಲನೇ ವಾರದಲ್ಲಿ ನಮ್ಮ ಸಮುದಾಯದ ಎಲ್ಲ ಹಿರಿಯ ಜನರನ್ನು ಒಳಗೊಂಡಂತೆ ಒಂದು ಕಾನೂನು ಸಲಹೆಗಾರ ಸಭೆಯನ್ನು ಬೆಂಗಳೂರಲ್ಲಿ ಕರೀತಿದ್ದೇವೆ. ಅದಾದ ನಂತರ ಜನ ಹದಿನಾಲ್ಕನೇ ತಾರೀಕು ಸಂಕ್ರಾಂತಿಯಂದು ಕೂಡಲ ಸಂಗಮದಿಂದ ಎರಡು ಏಳನೇ ಎಂಟನೇ ಹಂತದ ಹೋರಾಟಕ್ಕೆ ಚಾಲನೆ ಕೊಡ್ತೀನಿ. ಈಗ ಏಳು ಹಂತದ ಹೋರಾಟ ಮುಗೀತು, ಎಂಟನೇ ಹಂತದ ಹೋರಾಟ. ಎಂಟನೇ ಹಂತದ ಹೋರಾಟವನ್ನು ಪ್ರತಿ ಹಳ್ಳಿಗಳಲ್ಲಿ ಆ ಪಂಚಮಸಾಲಿ ಪ್ರತಿಜ್ಞಾ ಕ್ರಾಂತಿ ಅಭಿಯಾನ ಅನ್ನುವಂಥ ಹೆಸರಿನಲ್ಲಿ ಪಂಚಮಸಾಲಿ ಪ್ರತಿಜ್ಞಾ ಕ್ರಾಂತಿ ಅಭಿಯಾನ ಅಂತ ಹೆಸರಲ್ಲಿ ಪ್ರತಿ ಹಳ್ಳಿಯಲ್ಲಿ ಗ್ರಾಮ ಸಭೆಗಳನ್ನು ಮಾಡ್ತೀನಿ, ತಾಲೂಕು ಮಟ್ಟದಲ್ಲಿ ಸಮಾವೇಶ ಮಾಡ್ತೀನಿ. ಮಾಡಿಬಿಟ್ಟು ಜನರು ಜನರ ಜನರ ಬಳಿಗೆ ಹೋಗ್ತೀನಿ, ಜನರಿಗೆ ಹೇಳುವಂತಹ ನ್ಯಾಯವನ್ನು ಕೇಳ್ತೀನಿ, ಸರ್ಕಾರ ಮಾಡ್ತಕ್ಕಂಥ ಅನ್ಯಾಯವನ್ನು ಮನವರಿಕೆ ಮಾಡಿಕೊಡ್ತೀನಿ. ಎಲ್ಲ ಹಳ್ಳಿಗಳು ಭೇಟಿ ಮಾಡಿದ ಮೇಲೆ ನನ್ನ ನಿರ್ಧಾರವನ್ನು ಜನರಿಗೆ ತಿಳಿಸ್ತೀನಿ. ಈ ಮೂಲಕವಾಗಿ ನಾನು ಹೋರಾಟವನ್ನು ನಿರಂತರವಾಗಿ ಮುಂದುವರಿಸೋ ಪ್ರಯತ್ನ ಮಾಡ್ತೀನಿ. ಒಟ್ಟಾರೆ ಟು ಎ ಮೀಸಲಾತಿ ಸಿಗೋವರೆಗೂ ಹೋರಾಟ ನಿರಂತರ ಅಂತ ಏನು ಪ್ರತಿಜ್ಞೆ ಮಾಡಿದ್ದೀನಿ, ಆ ಪ್ರಕಾರವಾಗಿ ಹೋರಾಟನ ಶುರು ಮಾಡ್ತೀನಿ. ನಮ್ಮ ಕೊಪ್ಪಳ ಜಿಲ್ಲೆಯ ಜನತೆ ನಮ್ಮ ಹೋರಾಟಕ್ಕೆ ಸಹಸ್ರಾರು ಸಂಖ್ಯೆ ಜನರಿಗೆ ಹೇಳ್ತೇನೆ ನೋಡ್ರಿ, ಮುಖ್ಯಮಂತ್ರಿಗಳು ಮುಖ್ಯಮಂತ್ರಿಗಳು ಮುಖ್ಯಮಂತ್ರಿಗಳಂತೂ ಅಧಿವೇಶನದಲ್ಲಿ ನನ್ನ ಕೈಯಲ್ಲಿ ಕೊಡೋಕ್ಕಾಗಲ್ಲ ಅಂತ ಹೇಳ್ಬಿಟ್ರು.
ಅಲ್ಲ, ಜನರಿಗೆ ಏನಂತ ಮನವರಿಕೆ ಮಾಡ್ಕೊಡ್ತೀರಿ? ಅನ್ಯಾಯ ಆಗಿದ್ದು ಅಷ್ಟೇನೆ ಅಥವಾ ನೆಕ್ಸ್ಟ್ ಏನಾರ ಮಾಡ್ಬೇಕಂತ ಹೇಳ್ತೀರಾ?
ಅದು ನಮ್ಮ ಗಾಯದ ಮೇಲೆ ಬರೆಳೆದಂತಾಗಿದೆ. ಮತ್ತು ನಮ್ಮ ಹೋರಾಟವನ್ನು ಮುಖ್ಯಮಂತ್ರಿಗಳು ಅವಮಾನ ಮಾಡಿದ್ದಾರೆ. ಆ ಸಂವಿಧಾನಿಕ ಹೋರಾಟ ಸಂವಿಧಾನ ವಿರೋಧಿ ಅನ್ನುವಂಥ ಹೇಳಿಕೆ ಶಬ್ದ ಕೊಟ್ಟಿದ್ದಾರೆ. ಅದನ್ನು ಕೂಡಲೇ ಮುಖ್ಯಮಂತ್ರಿ ಹಿಂಪಡಿಬೇಕು ಅಂತ ನಾನು ಹೇಳಿಕೆ ಇಚ್ಛೆ ಪಡ್ತೀನಿ. ಆ ಕಾರಣಕ್ಕೋಸ್ಕರವಾಗಿ ಇವತ್ತು ಗಾಯದ ಮೇಲೆ ಬರೆ ಎಳೆದಂತೆ ಅಧಿವೇಶನದಲ್ಲಿ ಮಾತಾಡ್ತಾ ಮಾತು ಕರೀತಾರೆ, ನಮ್ಗೆ ಸಂಬಂಧ ಇಲ್ಲ. ಅದನ್ನು ನಮಗೆ ನ್ಯಾಯ ಸಿಗೋವರೆಗೂ. ಈಗಂತೂ ಅವ್ರು ಹೇಳ್ಬಿಟ್ಟು ಅಧಿಕೃತವಾಗಿ ಹೇಳಿದ್ದಾರೆ ಅಧಿವೇಶನ ಕೊಡೋಕ್ಕಾಗಲ್ಲ ಅಂತೇಳಿ. ಅದಕ್ಕೆ ನಮಗೆ ನ್ಯಾಯ ನಮಗೆ ಯಾರು ಯಾರು ನ್ಯಾಯ ಕೊಡ್ತಾರೋ, ಯಾರು ನಮಗೆ ಪ್ರೀತಿ ಮಾಡ್ತಾರೋ ಅಂಥವ್ರನ್ನ ಗುರುತಿಸುವಂಥ ಅಂಥವ್ರಿಗೆ ಸಮಾಜ ವತಿಯಿಂದ ಯಾವ ರೀತಿಯಾಗಿ ಸಹಕಾರ ಕೊಡ್ಬೇಕನ್ನೋದ್ರ ಬಗ್ಗೆ ಇಡೀ ರಾಜ್ಯಾದ್ಯಂತ ಜನರ ಬಳಿಗೆ ಹೋಗ್ತೀನಿ. ಜನರು ಕೇಳುವಂಥ ಸಲಹೆಗಳನ್ನು ಸ್ವೀಕಾರ ಮಾಡ್ತೀನಿ, ಅವರೊಂದಿಗೆ ಸಂವಾದ ಮಾಡ್ತೀನಿ. ಸಂವಾದ ಸಲಹೆ ಎಲ್ಲ ಮಾಡ್ಕೊಂಡು ಪ್ರತಿ ಹಳ್ಳಿಗಳಲ್ಲಿ ಪಂಚಮಸಾಲಿ ಗ್ರಾಮ ಸಭೆಗಳನ್ನು ಮಾಡಿ ತಾಲೂಕು ಮಟ್ಟದಲ್ಲಿ ಪಂಚಮಸಾಲಿ ಪ್ರತಿಜ್ಞಾ ಕ್ರಾಂತಿ ಅಭಿಯಾನವನ್ನು ಮಾಡಿ.
ಅಲ್ಲ, ಈಗ ನಿಮ್ಮವರೇ ಅಲ್ಲಿದಾರಲ್ಲ, ಮತ್ತೆ ಯಾರು ಒಬ್ರು ಬರ್ತಾ ಇಲ್ಲ ಹೊರಗಡೆ, ಅನ್ಯಾಯ ಆಗಿದೆ ಅವ್ರು ಕೊಡಕ್ಕಾಗಲ್ಲ ಅಂತ ಹೇಳಿದ್ರಿ ಅಂತ ಹೇಳ್ತಾರೆ.
ಅಂದರೆ ಅವ್ರಿಗೆ ಏನಾಗೈತೆ, ಅವ್ರಿಗೆ ಎದುರಿಸ್ಬಿಟ್ಟಾರೆ. ಅವರಿಗೆ ನಮ್ಮ ಎಲ್ಲ ಸಮಾಜದ ಶಾಸಕರಿಗೆ ಮುಖ್ಯಮಂತ್ರಿಗಳು ಎದುರಿಸಿದ್ದಾರೆ, ಅವ್ರಿಗೆ ಮಾತಾಡಲಿಕ್ಕೆ ಅವಕಾಶ ಕೊಡ್ತಾ ಇಲ್ಲ. ಆದರೆ ಒಂದು ಸಮಾಧಾನಪ್ಪ ಅಂದರೆ ಎಷ್ಟೆಲ್ಲ ಶಾಸಕರು ಎದುರಿಸಿರ್ಬೋದು, ಇಬ್ಬರು ಶಾಸಕರು ಗಟ್ಟಿಯಾಗಿ ಮುಖ್ಯಮಂತ್ರಿಗಳ ಲಾಠಿ ಏಟಿನ ಬಗ್ಗೆ ಖಂಡನೆ ಮಾಡಿದ್ದಾರೆ. ಮುಖ್ಯಮಂತ್ರಿಗಳ ಅಧಿವೇಶನದಲ್ಲಿ ಮಾತು ಕೊಟ್ಟಂಥ ಹೇಳಿಕೆಯನ್ನು ಖಂಡನೆ ಮಾಡಿದ್ದಾರೆ. ಒಬ್ಬ ಕಾಗವಾಡದ ರಾಜಗೌಡ ಕಾಗೆ, ಇನ್ನೊಬ್ಬರು ಧಾರವಾಡದ ಶಾಸಕ ವಿನಯ್ ಕುಲಕರ್ಣಿ, ಇವರಿಬ್ಬರೇ ಗಟ್ಟಿಯಾಗಿ ಮಾತಾಡಿದ್ದಾರೆ. ಹಂಗೆ ಎಲ್ಲೇ ಒಂದು ಕಡೆ ಪುಣ್ಯಕ್ಕೆ ಇಬ್ಬರು ಗಟ್ಟಿಯಾಗಿ ಮಾತಾಡಲ್ಲ ಅಂತೇಳಿ ನಮಗೆ ಸಮಾಧಾನ ತಂದೈತಿ. ಅದು ಅನಿವಾರ್ಯ, ಆಯಾ ಪಕ್ಷಗಳ ಮುಖ್ಯಮಂತ್ರಿಗಳು ಆ ರೀತಿ ಮಾಡ್ತಾರೆ. ಹಿಂದೆ bjp ಸರ್ಕಾರದಲ್ಲಿ ಕೆಲವು ಶಾಸಕರು ಹಿಂಗೆ ಮಾತಾಡಿದ್ರು, ಆಮೇಲೆ ಅವ್ರ ಮನಸ್ಸು ಪರಿವರ್ತನೆ ನಮ್ಮ ಜೊತೆ ಬಂದರು. ಈಗೇನು ಪಾಪ ಹನ್ನೆರಡು ಜನ ಶಾಸಕರಿಗೆ ಮಾತಾಡ್ಬೇಕಂತಿದ್ರು, ಯಾವುದಾದ್ರೂ ಆಸೆ ಆಮಿಷಗಳು ಏನೇನೋ ಕೆಲಸ ಮಾಡಿರ್ತವೆ, ಅವೆಲ್ಲ ಸಹಜ.
ಕೆಲವು ಸ್ವಾಮೀಜಿ?
ಹಾಂ ಹೌದು, ಈಗ ಏನಾಗಿದೆಯಪ್ಪ ಅಂದರೆ ಅವತ್ತು ಚೆನ್ನಮ್ಮನ ಸಂಸ್ಥಾನವನ್ನು ಹಾಳು ಮಾಡಲಿಕ್ಕೆ ಬ್ರಿಟಿಷ್ ತ್ಯಾಕ್ರೆ ಯಾವ ರೀತಿಯಾಗಿ ಮಲ್ಲಪ್ಪ ಶೆಟ್ಟಿಗಳ ಆಮಿಷ ತೋರಿಸ್ತಾ ಇದ್ದ, ಹಂಗೆ ಇವತ್ತಿನ ಸರ್ಕಾರದಲ್ಲಿ ಅಂಥ ಒಂದು ಆಶಾಂಶ ತೋರಿಸಿರ್ಬೋದು. ಜನಗಳಿಗೆ ಗೊತ್ತಿದೆ ಯಾರು ಪ್ರಾಮಾಣಿಕ ಹೋರಾಟ ಮಾಡಿದ್ದಾರೆ, ಅಧಿಕಾರ ಬಂದಾಗ ಯಾವ ರೀತಿ ಹೋರಾಟ ಮಾಡಿದರು, ಅಧಿಕಾರ ಇಲ್ಲದಾಗ ಯಾವ ರೀತಿ ಹೋರಾಟ ಮಾಡಿದ್ರು. ಸತ್ಯ ಮೊನ್ನೆಯ ಹೋರಾಟದಲ್ಲಿ ಅಂದರೆ ಇದುವರೆಗೂ ನಾಲ್ಕು ವರ್ಷಗಳ ಕಾಲ ನಮ್ಮ ಹೋರಾಟ ಶಾಂತಿಯುತವಾಗಿತ್ತು. ಈ ಮೊನ್ನೆಯಿಂದ ನಮ್ಮ ಹೋರಾಟ ಕ್ರಾಂತಿಯ ಹೋರಾಟವಾಗಿದೆ. ಆ ಕ್ರಾಂತಿ ಹಿಂಸೆಗೋಸ್ಕರವಲ್ಲ, ಆ ಕ್ರಾಂತಿ ಸಮಾಜಕ್ಕೆ ನ್ಯಾಯ ಪಡಲಿಕ್ಕೋಸ್ಕರವೇ ಕ್ರಾಂತಿಯುತವಂತ ಹೋರಾಟವನ್ನು ಶುರು ಮಾಡಿದ್ವಿ.
ಅಲ್ಲ, ಕೆಲವು ಕೆಲವು ಜನಪ್ರತಿನಿಧಿಗಳು ಹೇಳೋದೇನಂದ್ರೆ ಸ್ವಾಮೀಜಿಗಳು ನೀವು bjp ಪರವಾಗಿ ಕೆಲಸ ಮಾಡಕ್ ಹೋಗ್ತಾರ, ಹಂಗಾಗಿ ನಾವು ವಿರೋಧ ಮಾಡ್ತೀವಿ.
ಅಲ್ಲ, ಅದು ಸಹಜ ಇಲ್ಲ ಶರಣಪ್ಪರೇ. ಹಿಂದೆ ನಾನು ಹೋರಾಟ ಮಾಡಬೇಕಾದ್ರೆ ಸ್ವಾಮೀಜಿಯವರು congress ಶಾಸಕರ ಮಾತು ಕೇಳ್ತೇವೆ ಅಂತಂತಂದರೆ, ಈಗ ಹೋರಾಟ bjp ಅಂತಾರೆ. ಅದು ಸಹಜವಾದಂಥ.